ಚನ್ನರಾಯಪಟ್ಟಣದಲ್ಲಿ ಲೇಡೀಸ್ ರಿಕ್ರಿಯೇಷನ್ಸ್ ಕ್ಲಬ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದು, ಚಲನಚಿತ್ರ ಹಿರಿಯ ನಟಿ ಸುಧಾರಾಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರನ್ನು ನಾಗರತ್ನ ಶೇಖರ್ ಸ್ವಾಗತಿಸಿದರು. ಗೀತಾ ಬಾಲಕೃಷ್ಣ ಪ್ರಾರ್ಥನೆ ಮಾಡಿದರು. ಕ್ಲಬ್ನ ಅಧ್ಯಕ್ಷೆ ಸಿಕೆ ಕುಸುಮರಾಣಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಇಂದಿರಾ, ಕ್ಲಬ್ನ ಮುಖ್ಯಸ್ಥರಾದ ವಾಣಿ ರವೀಶ್, ಗಿರಿಜಾ ಗಂಗಾಧರ್, ನೇತ್ರಾ ನವೀನ್, ರಮ್ಯಾ ಆನಂದ್, ಕ್ಲಬ್ಬಿನ ಸರ್ವ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು. ಇದೇ ಮೊದಲ ಸಲ ಚನ್ನರಾಯಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಚಿತ್ರನಟಿ ಸುಧಾರಾಣಿ ಸಭಿಕರು ಹಾಗೂ ಕಾರ್ಯಕ್ರಮದ ಸರ್ವ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಎರಡು ಸೇರಿದ್ರೆ ಜಗಳ ಆಗುತ್ತೆ ಅನ್ನೋ ಗಾದೆ ಮಾತನ್ನ ಸುಳ್ಳು ಮಾಡಬೇಕು. ಅದು ನಮ್ಮ ಕೈಯಲ್ಲೇ ಇದೆ. ಏಕೆಂದ್ರೆ ಮಹಿಳೆಯರಿಗೆ ಮುಂಚಿನಿಂದ ಬೇಕಾದಷ್ಟು ಅಡೆತಡೆಗಳು ಬೆಳೆಯೋದಕ್ಕೆ, ಅದು ನಮ್ಮಿಂದನೇ ಆಗಿರ್ಬೋದು ಅಥವಾ ಸಮಾಜದಿಂದ ಆಗಿರ್ಬೋದು ಅಥವಾ ನಮ್ಮ ಒಂದು ಏನಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ನಡೆದು ಬಂದಂತ ದಾರಿಯಿಂದ ಆಗಿರ್ಬೋದು.
Patience Rekha winner. ತುಂಬಾ ಅದೃಷ್ಟ. ಐದನೇ ಲಕ್ಕಿ ವಿನ್ನರ್ ಆಗಿದ್ದಾರೆ. ಅವರಿಗೆ ಅಭಿನಂದನೆ. ಏಳನೇ ಲಕ್ಕಿ ವಿನ್ನರ್ ಯಾರು ನೋಡೋಣ. ಅವರ ಎಂಟನೇ ಲಾಸ್ಟ್ ಲಕ್ಕಿ ವಿನ್ನರ್ ಆಗಿದ್ದಾರೆ ಯಶೋಧಾಂಟಿ.
ಬೇಕು. ಯಾಕೆಂದರೆ ನೀವು ಕೂಡ ಅದೇ ರೀತಿ ಸಮಾನತೆನ ಪಡ್ಕೊಂಡು ಎಲ್ಲರೂ ತುಂಬ ಚೆನ್ನಾಗಿ ಮಿಂಗಲ್ ಆಗಿ ಈ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀರಾ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಕಾರಣಭೂತರಾದ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್.
ಹಾಗೆ ರೀ. ಮೇಡಮ್, ಈ ಕಡೆ. Hello, hello.
ಕ್ಷತ್ರಿಯನಂತೆ ಸ್ವಾತಿಯ ಶ್ರೀಗಂಧದ ಅರವೀಣೆಯಾಗಿ ಅನುರಾಗ ಸಂಗಮದಲ್ಲಿ ಕಾವ್ಯ ಸ್ಪರ್ಶ ಮಾಡಿದ ನಮ್ಮ ಸೌಂದರ್ಯ ಗಣಿಯ ಬಗ್ಗೆ ಕಿರು ಪರಿಚಯ. ಸುಸಮಯ ಈಗ ಹೊರಗೆ ಬಂದಿದೆ.
ಇಲ್ಲಿ ನೋಡಿ, ಎಲ್ಲರೂ ಮುಂದೆ ನೋಡಿ. ನೋಡಿ.